DK Shivakumar, Siddaramaiah ಎಲ್ಲ ರಾಜಕೀಯ ಬಿಟ್ಬಿಟ್ಟು ಯಾರೋ ಒಂದು ವೃದ್ಧಾಶ್ರಮ, ಸೇವಾಶ್ರಮ, ಅನಾಥಾಶ್ರಮ ಈ ಥರ ನಡ್ಸ್ಕೊಂಡೋದ್ರೆ ಅವ್ರು congress ಸರ್ಕಾರ ಅಲ್ಲ, ಸ್ವಂತ ಪಕ್ಷ ಕಟ್ಟರು ಇನ್ನೂ ಮೇಲ್ ಬರ್ತಾರೆ. JDS ಇವಾಗ ಹೆಂಗ್ ಇಂಪ್ರೂವ್ ಆಗ್ತಿದೆ ಅದು ಅಪ್ನಂತ ಇಂಪ್ರೂವ್ ಆಗ್ತಾರೆ. DK Shivakumar ಕೇಳೋರು ಯಾರೋ ಒಬ್ಬ ಆಟೋ ಡ್ರೈವರ್, ಸರ್ ನಮಗೆ ಕ್ಯಾನ್ಸಲ್ ಮಾಡಿ ಬಸ್ನ ಅಂತ. ಏಯ್ ಸೈಡ್ ಹೋಗೋ ಅಂತಾರೆ, ಏಯ್ ಸೈಡ್ ಹೋಗೋ ಅಂತಾರೆ.
ಸಿದ್ದರಾಮಯ್ಯ ಅಂತೂ ಬಿಡಿ, ತಲೆನೇ ಕೆಡ್ಸ್ಕೊಳೋರು. ಅವ್ರ ಕೆಲಸ ಆಯ್ತು, ಅವ್ರಾಯ್ತು ಅಷ್ಟೇ.
ಅಷ್ಟೇ.
ಅಭಿವೃದ್ಧಿ ಅಂದ್ರೆ ಹೆಂಗಸರಿಗೆ ಹೆಲ್ಪ್ ಆಗಿದೆ. ಅದು ಬಿಟ್ಟರೆ ಅಭಿವೃದ್ಧಿ ಅಂತ ಏನು ಯಾರು ಏನು ಮಾಡಿಲ್ಲ ಮೇಡಮ್.
BJP ಅವ್ರು ಕೊಡ್ತಾ ಇರೋದು ಸೆಂಟ್ರಲಿಂದ ಬರ್ತಾ ಇರೋದು 5 kgನೇ ಪರ್ಮನೆಂಟ್, ಅದೊಂದೇ ಬರ್ತಾ ಇರೋದು. ಅದನ್ನ ಹೇಳ್ಕೊಳ್ತಾ ಇಲ್ಲ, ಅದು ನಾವೇ ಕೊಡ್ತಾ ಇದ್ದೀವಿ ಅಂತಿದ್ದಾರೆ.
ಸರ್ಕಾರ ಸರ್ಕಾರ ಸರ್ಕಾರ, ಏನ್ ಸರ್ಕಾರ ಮೇಡಮ್? ಏನು ಮಾಡ್ತಿದ್ದಾರೆ? ನಮ್ಗೇನು ಒಳ್ಳೇದಾಗಿಲ್ಲ, ಯಾವ ಬಂದ್ರು ಒಳ್ಳೇದಾಗಲ್ಲ. ನಾವು ಸುಮ್ಮನೆ ಲಾಸ್ ಆಗ್ತಾ ಇದೀವಿ ಅಷ್ಟೇ. ಜನಕ್ಕೆ ಎಲ್ಲ ಕಡೆಯಿಂದನೂ ಮೋಸನೇ ಆಗ್ತಿದೆ. ಯಾವ ಸರ್ಕಾರ ಬಂದ್ರು ಯಾರಿಗೇನು ಒಳ್ಳೇದಾಗ್ತಾ ಇಲ್ಲ.
ವೀಕ್ಷಕರೇ ನಮಸ್ಕಾರ, BNTVಗೆ ಸ್ವಾಗತ. ನಾನು ಅಂಜಲಿ. ಕರ್ನಾಟಕದಲ್ಲಿ congress ಸರ್ಕಾರ ಬಂದ್ಮೇಲೆ 5 ಭರವಸೆಗಳನ್ನ ಕೊಟ್ಟಿತ್ತು. ಆ ಭರವಸೆಗಳನ್ನ ಸರ್ಕಾರ ಅಧಿಕಾರಕ್ಕೆ ಬಂದ್ಮೇಲೆ ಜಾರಿ ಮಾಡಿದೆ. ಇದೆಲ್ಲ ಆದ್ಮೇಲೂ congress ಸರ್ಕಾರ ಕರ್ನಾಟಕಕ್ಕೆ ಬಂದ್ಮೇಲೆ, ಅವರ ಅಧಿಕಾರಕ್ಕೆ ಬಂದ್ಮೇಲೆ ಜನಸಾಮಾನ್ಯರಿಗೆ ಏನಾದ್ರೂ ಒಂದು ಅದರಿಂದ ಒಳ್ಳೇದಾಗಿದ್ಯಾ? ಅವರ ಭರವಸೆಯಿಂದ ಜನರ ಅಭಿಪ್ರಾಯಗಳು ಏನಿದೆ? ಅದು ಅಲ್ಲದೆ ಕರ್ನಾಟಕದಲ್ಲಿ ಏನಾದ್ರೂ ಅಭಿವೃದ್ಧಿ ಪಥದಲ್ಲಿ ಮುಂದೆ ಸಾಗ್ತಾ ಇದೆಯಾ? ಇದೆಲ್ಲ ಜನಸಾಮಾನ್ಯರಲ್ಲಿರುವಂತ ಪ್ರಶ್ನೆ. ಇದಕ್ಕೆಲ್ಲ ಜನಸಾಮಾನ್ಯರೇ ಏನ್ ಉತ್ತರ ಕೊಡ್ತಾರೆ ಅಂತ ಅವ್ರ ಹತ್ರನೇ ಕೇಳಿ ತಿಳ್ಕೊಳ್ಳೋಣ ಬನ್ನಿ.
ಬಡವ್ರಿಗೆ ಅನುಕೂಲ ಬೇಕಂದ್ರೆ 100% congress ಸರ್ಕಾರ ಬರಬೇಕು.
ಅಭಿವೃದ್ಧಿ ಅಂದ್ರೆ ಹೆಂಗಸರಿಗೆ ಹೆಲ್ಪ್ ಆಗಿದೆ. ಅದು ಬಿಟ್ಟರೆ ಅಭಿವೃದ್ಧಿ ಅಂತ ಏನು ಯಾರು ಏನು ಮಾಡಿಲ್ಲ ಮೇಡಮ್.
ಈಗ ಇದಿದೆ ಭಾಗ್ಯಜ್ಯೋತಿ ಯೋಜನೆ ಮಾತ್ರ ಎಲ್ಲರಿಗೂ ಅನುಕೂಲ ಆಗಿದೆ. ಈಗ ನಮಗೂ ಅನುಕೂಲ ಆಗಿದೆ ಅದು ಭಾಗ್ಯಜ್ಯೋತಿ ಯೋಜನೆ. ಇದು BJP ಅವರು ಏನು ಹೇಳಿದ್ರು, ಈ ಕಾವೇರಿ ಇಶ್ಯೂನ ನಾವು ಪರ್ಮನೆಂಟಾಗಿ ಸಾಲ್ವ್ ಮಾಡ್ತೀವಿ ಅಂದರು.
ಹೌದು,
ಅದು ಇವ್ರ ಕೈಲಿ ಆಗಲ್ಲ. ಇವರು ಇರೋ ನೀರನ್ನು ಬಿಟ್ಬಿಟ್ಟು.
ಸರ್, ನಿಮ್ ಹೆಸರು?
ಕಲೀಂ ಪಾಷಾ ಅಂತ.
ಹಾಗೆ ಈಗ congress ಸರ್ಕಾರಕ್ಕೆ ಈಗ ಆಲ್ರೆಡಿ congress ಸರ್ಕಾರ ಅಧಿಕಾರಕ್ಕೆ ಬಂದಿದೆ. ಬಂದ್ಮೇಲೆ 5 ಗ್ಯಾರಂಟಿಗಳನ್ನ ಕೊಡ್ತೀನಿ ಅಂದ್ರು ಕೊಟ್ಟಿದ್ದಾರೆ. ಅದಾದ್ಮೇಲೂ congress ಸರ್ಕಾರ ಬಂದ್ಮೇಲೆ ಇಷ್ಟ ಅವರೊಂದು ಭರವಸೆಗಳನ್ನ ಕೊಟ್ಟಿರೋದು ಎಷ್ಟು ಮಟ್ಟಿಗೆ ಒಳ್ಳೇದಾಗಿದೆ ಅಂತ ನಿಮಗೆ ಅನ್ಸುತ್ತೆ?
ಒಳ್ಳೇದಾಗ್ತಾ ಇದೆ ಅಲ್ಲಮ್ಮ. ಈಗ congress ಬಂದಿದೆ ಅಂತ ಒಂದು ಎಲ್ಲರಿಗೆ ಒಂದು ಅನುಕೂಲ ಆಗ್ತಾ ಇದೆ. ಅವ್ರು ಕೊಟ್ಟಿರೋದು ಮಾತು ಇದ್ರಲ್ಲಿ ನಡ್ಸ್ಕೊಂಡು ಹೋಗ್ತಾರೆ ಅವರು. ಅದಂತೂ ಗ್ಯಾರಂಟಿ,
ಅವ್ರು ಕೊಟ್ಟಿರೋ ಮಾತು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ ಅಂತ ನೀವ್ ಹೇಳ್ತೀರ.
100% ಅವ್ರು ಮಾಡ್ತಾರೆ ಅಂತ ಗ್ಯಾರಂಟಿ.
ಓಕೆ, ಈಗ ಮಾಡಿದ್ದಾರೆ, ಬಟ್ ಎಷ್ಟೋ ಜನ ಹೇಳ್ತಿದಾರಲ್ವಾ ಇವ್ರು ಕೊಟ್ಟಿರೋ ಗ್ಯಾರಂಟಿ ಜನ ಸೋಂಬೇರಿ ಆಗ್ತಿದ್ದಾರೆ ಅಂತ, ಅವರಿಗೆಲ್ಲ ಏನ್ ಹೇಳ್ತೀರಾ?
ಇವಾಗ ಹೇಳಿದಾರೆ ಅಂದ್ರೆ ಇವಾಗ ಇವರು ದಡ್ಡುಗಳು ಹೇಳ್ತಾರೆ ಅದು ಆ ಥರ. ಇವಾಗ congress ಮಾಡ್ತೀನಿ ಅಂತ ಅವರು ಇವ್ರು ಹೇಳ್ತಾ ಇದಾರಲ್ಲ congress ದವರು, 100% ಮಾಡ್ತಾರೆ. ಎಲ್ಲರಿಗೂ ಅನುಕೂಲ ಆಗ್ತಾ ಇದೆ, ಬಡವ್ರಿಗೆ ಒಂದು ಸೇಫ್ಟಿ ಆಗ್ತಾ ಇದೆ.
ಅದಕ್ಕೋಸ್ಕರ ಇದು ಮಾಡ್ತಾ ಇದ್ದಾರೆ.
ಹೌದಾ? ಈಗ congress ಸರ್ಕಾರ ಬಂದ್ಮೇಲೆ ಅಭಿವೃದ್ಧಿ ಅಂತ ಏನಾದ್ರೂ ಮಾಡ್ತಾ ಇದ್ದಾರೆ ಅಂತ ಅನಿಸ್ತಿದ್ಯಾ? ಅಭಿವೃದ್ಧಿ ಪಥದಲ್ಲಿ ಏನೋ ಒಂದ್ ಒಳ್ಳೆ ಕೆಲಸ ಮಾಡಿದ್ದಾರೆ, ಫ್ಲೈಓವರ್ ಇರ್ಬೋದು ಅಥವಾ ಚರಂಡಿ ವ್ಯವಸ್ಥೆ ಚೆನ್ನಾಗ್ ಮಾಡ್ತೀನಿ ಅಂತ ಬೆಂಗಳೂರಲ್ಲೆಲ್ಲ ಹೇಳ್ತಾ ಇದ್ರು.
ರೋಡ್ಗಳು ಮಾಡ್ತಾ ಇದ್ದಾರಮ್ಮ, ಈಗ ಒಳ್ಳೇದು ರೋಡ್ಗಳು ಮಾಡ್ತಾವ್ರೆ. ಪೀಣ್ಯ ಇಂಡಸ್ಟ್ರಿಲಿ ಟೋಟಲಿ ಈಗ ರೆಡಿ ಮಾಡ್ಕೊಂಡು ಹೋಗ್ತಾವ್ರೆ. KEB ಕಡೆಯಿಂದ ಎಲ್ಲ ಚೆನ್ನಾಗಿ ನಡೀತಾ ಇದೆ ಈಗ.
ಓಕೆ, ನಿಮ್ ಪ್ರಕಾರ ಹೇಳ್ತಿರೋದು congress ಸರ್ಕಾರ ಬಂದ್ಮೇಲೆ ಒಳ್ಳೇದಾಗಿದೆ, ಮುಂದೆನೂ ಒಳ್ಳೇದಾಗುತ್ತೆ ಅಂತ.
ಒಳ್ಳೇದಾಗುತ್ತೆ, ಮುಂದೆನೂ ಆಗುತ್ತೆ, ಇವಾಗ್ಲೂ ಆಗುತ್ತೆ.
ಓಕೆ,
ಮುಂದೆನೂ ಆಗ್ತಾ ಇದೆ, ಇವಾಗ್ಲೂ ಆಗ್ತಾ ಇದೆ.
congress ಸರ್ಕಾರ ಈಗ ಇಷ್ಟು ಕೆಲಸಗಳೆಲ್ಲ ಮಾಡಿದ್ದಾರೆ ಅವರು ಅಂತ ನೀವ್ ಹೇಳ್ತಾ ಇದ್ದೀರಾ. ಮಾಡಿದ್ಮೇಲೂ ಮುಂದೆ congress ಸರ್ಕಾರನೇ ಬರ್ಬೇಕು ಅನ್ಸುತ್ತಾ?
100% ಬರಬೇಕು. ಬಡವ್ರಿಗೆ ಅನುಕೂಲ ಆಗ್ಬೇಕಂದ್ರೆ 100% congress ಸರ್ಕಾರ ಬರಬೇಕು.
ಇಲ್ಲಿ ಮಾತ್ರನಾ ಅಥವಾ ರಾಜ್ಯದಲ್ಲಿ ಮಾತ್ರನಾ, ಕೇಂದ್ರದಲ್ಲೂ ಬರ್ಬೇಕು ಅನ್ಸುತ್ತಾ?
ಎಲ್ಲ ಇಡೀ ಸ್ಟೇಟಲ್ಲೇ ಬರಬೇಕು,
ಎಲ್ಲಾ ಕಡೆನೂ congress.
ಪೂರಾ ಫುಲ್ ಇಂಡಿಯಾದಲ್ಲೇ ಬರಬೇಕು.
ಹರಿ ಅಂತ.
ಸರ್, ಇವಾಗ ನಮ್ಮ ಕರ್ನಾಟಕದಲ್ಲಿ congress ಗೌರ್ಮೆಂಟ್ ಇದೆ. ನಮಗೆ 5 ಭರವಸೆಗಳನ್ನ ಕೊಟ್ಟಿದ್ರು, ಅದನ್ನು ಕೂಡ ಜಾರಿ ಮಾಡಿದ್ದಾರೆ. ಹೀಗಿರುವಾಗ ನಮ್ಮ ಕರ್ನಾಟಕದಲ್ಲಿ ಇವರ ಭರವಸೆಯಿಂದ, ಕರ್ನಾಟಕದಲ್ಲಿ congress ಸರ್ಕಾರದಿಂದ ನಮಗೆ ಅಭಿವೃದ್ಧಿ ಆಗಿದೆ ಅಂತ ಅನಿಸ್ತಿದ್ಯಾ?
ಅಭಿವೃದ್ಧಿ ಅಂದರೆ ಹೆಂಗಸರಿಗೆ ಹೆಲ್ಪ್ ಆಗಿದೆ. ಅದು ಬಿಟ್ಟರೆ ಅಭಿವೃದ್ಧಿ ಅಂತ ಏನು ಯಾರು ಏನು ಮಾಡಿಲ್ಲ ಮೇಡಮ್.
ಓಕೆ, ಈಗ ನಿಮ್ ಪ್ರಕಾರ ಹೆಂಗಸ್ರಿಗೆ ಮಾತ್ರ ಒಂದಿಷ್ಟು ಹೆಲ್ಪ್ ಆಗಿದೆ, ಅವರು ಸ್ಕೀಮ್ಗಳಿಂದ 100% ಹೆಲ್ಪ್ ಆಗಿದೆ ಅಂತ ಹೇಳ್ತೀರಾ?
100% ಅಂತ ಹೇಳೋಕ್ಕಾಗಲ್ಲ, ಕೆಲವು ವರ್ಗದವ್ರಿಗೆ ಹೆಲ್ಪ್ ಆಗಿದೆ ಅಷ್ಟೆ.
ಅಷ್ಟೇ. ಅಂದ್ರೆ ಇದರಿಂದ ಈಗ ಅವರು, ಈಗ congress ಸರ್ಕಾರ ಒಂದಿಷ್ಟು ಸ್ಕೀಮ್ಗಳನ್ನ ಜಾರಿ ಮಾಡಿದೆ, ಅವ್ರು ಏನ್ ಹೇಳಿದ್ರು ಅದರಂತೆ ನಡ್ಕೊಂಡ್ರು. ಹೀಗಿರುವಾಗ ನೆಕ್ಸ್ಟ್ ಬರ್ಬೇಕಾದ್ರೂ congress ಸೇ ಬರ್ಬೇಕು ಅಂತ ಅನ್ಸುತ್ತಾ?
ಪರ್ಸ್ನಲಿ ಹೇಳಬೇಕಂದ್ರೆ congress ಬಂದರೆ ಯಾರೇ ಬಂದರೂ ಕೆಲಸ ಮಾಡಬೇಕು.
ಹೌದು.
congress ಆಗಲಿ BJP ಆಗಲಿ ಯಾರೇ ಬಂದರೂ ಕೆಲಸ ಮಾಡಬೇಕು. ಯಾರು ಮಾಡ್ತಾರೋ ಅವ್ರಿಗೆ ಜನಗಳು ನೆಕ್ಸ್ಟ್ ಅಸೆಂಬ್ಲಿ ಎಲೆಕ್ಷನ್ ಅವ್ರು ವೋಟ್ ಹಾಕ್ತಾರೆ ಅಷ್ಟೇ.
ಓಕೆ, ನಿಮ್ ಪ್ರಕಾರ ಇಂಥ ಪಕ್ಷ ಬರ್ಬೇಕಂತಿಲ್ಲ, ಯಾವ ಪಕ್ಷ?
ಜನಗಳಿಗೆ ಅನುಕೂಲ ಆಗ್ಬೇಕಷ್ಟೇ. ಮೇಯ್ನ್ ಮೋಟೋ is ಜನಗಳಿಗೆ ಅನುಕೂಲ ಆಗ್ಬೇಕಷ್ಟೆ.
ಓಕೆ, ಈಗ congress ಬಂದ್ಮೇಲೆ ಜನಗಳಿಗೆ ಅನುಕೂಲ ಆಗಿದೆ ಅನ್ಸುತ್ತಾ?
ಇಲ್ಲ.
ಸರ್ ನಮಸ್ತೆ, ನಿಮ್ ಹೆಸರು?
ಯಶವಂತ್. ಯಶವಂತ್.
ಓಕೆ ಸರ್, ಇವಾಗ congress ಸರ್ಕಾರ ಕರ್ನಾಟಕದಲ್ಲಿ ಅಧಿಕಾರದಲ್ಲಿದೆ. congress ಸರ್ಕಾರ ಬಂದ್ಮೇಲೆ ಒಳ್ಳೇದಾಗಿದೆ ಅಂತ ಅನಿಸ್ತಿದ್ಯಾ?
ನಮಗೇನು ಒಳ್ಳೇದಾಗಿಲ್ಲ, ಲೇಡೀಸ್ಗೆ ಒಳ್ಳೇದಾಗಿದೆ. ಲೇಡೀಸ್ಗೆ ಒಳ್ಳೇದಾಗಿದೆ. ಯಾಕೆಂದರೆ ಅವರು ಯೋಜನೆ ಮಾಡ್ಕೊಂಡು ಅವ್ರು ಏನು ಹೇಳ್ಕೊಂಡು ಬಂದರೆ ಅದನ್ನು ಅವ್ರು ಮಾಡ್ತಾ ಇದ್ದಾರೆ. ಅದು 5 ಸ್ಕೀಮ್ ಏನೋ ಇದೆಯಲ್ಲ, ಅದು ಒಂದೇನೋ ಅಂದರೆ ಈಗ ಇದಿದೆ ಭಾಗ್ಯಜ್ಯೋತಿ ಯೋಜನೆ ಮಾತ್ರ ಎಲ್ಲರಿಗೂ ಅನುಕೂಲ ಆಗಿದೆ.
ಹ್ಮ್ ಹ್ಮ್
ಈಗ ನಮಗೂ ಅನುಕೂಲ ಆಗಿದೆ ಅದು ಭಾಗ್ಯಜ್ಯೋತಿ ಯೋಜನೆ. ಅಟ್ಲೀಸ್ಟ್ ನಾವು ಸುಳ್ಳು ಹೇಳ್ಬಾರ್ದು, ಒಂದು 1,000 ರೂಪಾಯಿ ಆದರೂ ಉಳಿತಾ ಇದೆ ತಿಂಗಳಿಗೆ. ಸಾವಿರಾರು ರೂಪಾಯಿ ಬರ್ತಾ ಇತ್ತಲ್ಲ. ಇವರು BJP ಅವರು ಯಾವುದೋ ಒಂದು ಇದು ಮಾಡಿದರು, ಒಂದು ರೇಟ್ ಫಿಕ್ಸ್ ಮಾಡಿಬಿಟ್ಟಿದ್ರು ಅದನ್ನು.
ಹ್ಮ್
ಬಟ್ ಅದನ್ನು ಇಂಪ್ಲಿಮೆಂಟ್ ಮಾಡಲಿಲ್ಲ, ಅಷ್ಟರೊಳಗಡೆ ಅವ್ರು ಹೋದರು. ಇವ್ರು ಬಂದುಬಿಟ್ಟು ಆ ಒಳ್ಳೆ ಚಾನ್ಸ್ ತೊಗೊಂಡು ಅದನ್ನು ಇಂಪ್ಲಿಮೆಂಟ್ ಮಾಡಿಬಿಟ್ರು. ಅದ್ರ ಜೊತೆಗೆ ಈ ಯೋಜನೆಯೂ ಕೊಟ್ಟರು ಭಾಗ್ಯಜ್ಯೋತಿದು.
ಹೌದು.
ಅದರಿಂದ ಯಾರ್ಯಾರು ಬೇಗ ಬೇಗ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡ್ರು ಅವ್ರಿಗೆಲ್ಲ ಸ್ವಲ್ಪ 200 ಯೂನಿಟ್ಸ್ minimum free.
Free
ಅದು ಒಂದು ಒಳ್ಳೆ ಉಪಕಾರ ಆಯಿತು. ಯಾರ್ಯಾರು ಮಾಡಿಸ್ಕೊಂಡ್ರು ಅದೆಲ್ಲ ಉಪಕಾರ ಆಯಿತು. ಇದು ಗಂಡಸರಿಗೆ ಹೆಂಗಸರಿಗೆ ಅಂತಲ್ಲ, ಇದು ಕಾಮನ್ನು, ಎಲ್ರಿಗೂ ಕಾಮನ್ ಆಯಿತು.
ಎಲ್ರಿಗೂ ಕೂಡ. ಓಕೆ
ಆಮೇಲೆ ಈ ಬಸ್ದು ಫ್ರೀ, ಆಮೇಲೆ ಅವ್ರಿಗೆ ಲೇಡೀಸ್ಗೆ 2000 ರೂಪಾಯಿ ಕೊಡೋದು, ಅದೆಲ್ಲ ಏನು ಅಷ್ಟೊಂದು ಎಫೆಕ್ಟ್ ಇಲ್ಲ.
ಓಕೆ
ಅದು ಯಾರ್ಯಾರು ದುಡ್ಡಿಲ್ಲದೆ ಆ ಕಡೆ ಈ ಕಡೆ ಓಡಾಡ್ತಾ ಇರ್ಲಿಲ್ವೋ ಅವ್ರಿಗೆಲ್ಲ ಒಳ್ಳೇದಾಯ್ತು ಅಷ್ಟೇ. ಅದು ಅದು ಎಲ್ಲರಿಗೂ ಕಾಮನ್ ಆಗಿ ಎಲ್ಲರಿಗೂ ಏನು ಒಳ್ಳೇದಾಗಿಲ್ಲ.
ಓಕೆ ಓಕೆ
ಯಾರ್ಯಾರು ಪೀಡಿಸ್ತಾ ಇದ್ರು ಅಲ್ಲಿ ಹೋಗ್ಬೇಕಾಗಿತ್ತು ಇಲ್ಲಿ ಹೋಗ್ಬೇಕಾಗಿತ್ತು, ತೋರಿಸ್ತಾ ಇಲ್ಲ, ಹೋಗ್ತಾ ಇಲ್ಲ, ಮಾಡ್ತಾ ಇಲ್ಲ ಅನ್ನೋರಿಗೆಲ್ಲ ಒಳ್ಳೇದಾಯ್ತು ಅದು.
ಓಕೆ. ಅದ್ರ ಜೊತೆಗೆ ಈಗ congress ಸರ್ಕಾರ ಬಂದ್ಮೇಲೆ ಅಭಿವೃದ್ಧಿಯ ಮಟ್ಟದಲ್ಲಿ ಏನಾದ್ರೂ ಕೆಲಸ ಮಾಡ್ತಾ ಇದೆ ಅಂತ ಅನಿಸ್ತಿದ್ಯಾ?
ಇಲ್ಲ, ಯಾವ ಪ್ರಾಜೆಕ್ಟು ಅವ್ರು ತಗೊಂಡಿಲ್ಲ, ಯಾವ ಪ್ರಾಜೆಕ್ಟು ಕಂಪ್ಲೀಟ್ ಮಾಡಲಿಲ್ಲ. DK Shivakumar ಅವರು ತುಂಬ ಸರ್ವೆ ಮಾಡಿದ್ರು.
ಹೌದು.
ಸರ್ವೆ ಮಾಡಿ ಯಾವುದು ರಾಜಕಾಲುವೆಗಳು,
ಹ್ಮ್
ಹೈವೇಗಳು, ಫ್ಲೈಓವರ್ಗಳು, ಮತ್ತು ಇದು ಸ್ಕೈ ವಾಕು ಇದೆಲ್ಲ ನೋಡ್ಕೊಂಬಂದರು ಒಂದು ದಿವಸ. ಆಮೇಲೆ ಏನಾಯಿತೋ ಗೊತ್ತಿಲ್ಲ, ಒಂದು ವಾರ ಏನೋ ಅವರು ಸರ್ವೆ ಮಾಡಿದ್ರು, ಏನು ಡೆವಲಪ್ಮೆಂಟು ಮತ್ತೆ ಆಮೇಲೆ ಸುದ್ದಿ ಇಲ್ಲ ಅದ್ರದ್ದು.
ಹ್ಮ್
ಬೇರೆ ಯಾವುದು ಇನ್ಫ್ರಾಸ್ಟ್ರಕ್ಚರ್ ಏನೂ ಡೆವಲಪ್ ಆಗಿಲ್ಲ, ನ್ಯೂ ಸ್ಕೀಮ್ಸ್ ಏನೂ ಬಂದಿಲ್ಲ, ಇದ್ದಂಗೆ ಇದೆ.
ಹ್ಮ್ ಹ್ಮ್
ಕಾವೇರಿದೊಂದು ಬ್ಯಾಡ್ ಮಾರ್ಕು.
ಹ್ಮ್
ಆಮೇಲೆ ಅವರು ಬಂದಾಗ್ಲಿಂದಲೂ ಯಾವುದಾದ್ರೂ ಒಂದು ಇಶ್ಯೂ ತಗೊಂಡು ಈ ಪಬ್ಲಿಕ್ನ ಡೈವರ್ಟ್ ಮಾಡ್ಕೊಂಡೇ ಬಂದಿದ್ದಾರೆ. ಈ ಇಶ್ಯೂಯಿಂದ ಆ ಇಶ್ಯೂಗೆ, ಆ ಇಶ್ಯೂಯಿಂದ ಈ ಇಶ್ಯೂಗೆ ಡೈವರ್ಟ್ ಹಾಕ್ಕೊಂಡೇ ಬಂದಿದೆ.
ಹ್ಮ್
ಯಾವುದು ಏನು ಡೆವಲಪ್ಮೆಂಟ್ಸು ಇದುವರೆಗೂ ಇಲ್ಲ.
ಡೆವಲಪ್ಮೆಂಟ್ ವಿಚಾರದಲ್ಲಿ congress ಏನೂ ಇಲ್ಲ ಅಂತ ಹೇಳ್ತಿದ್ದೀರಾ, ಬಟ್ ಅವ್ರು ಕೊಟ್ಟಿರೋ ಸ್ಕೀಮ್ ಕೂಡ ಅನುಕೂಲ ಆಗಿದೆ. ಹೀಗಿರುವಾಗ ಮುಂದೆ ಬರ್ಬೇಕಾದ್ರೆ ಅಧಿಕಾರಕ್ಕೆ congress ಬರ್ಬೇಕು ಅನ್ಸುತ್ತಾ?
ಇಲ್ಲ, BJP ಬರಬೇಕು ಅನ್ಸುತ್ತೆ.
ಈಗ congress ಮಾಡಿರುವಂತ ಅಭಿವೃದ್ಧಿ ಕೆಲಸ ಎಲ್ಲ ಅರ್ಧಕ್ಕೆ ನಿಂತೋಗಿದೆ, ಅದರಿಂದ ಬಿಜೆಪಿ ಬಂದು ಇದು ಮುಂದುವರಿಸುತ್ತೆ ಅನ್ನೋ ಭರವಸೆ ಇದೆಯಾ?
ಹೌದು, ಅವ್ರದ್ದೇನೋ ಒಂದು ಡಬಲ್ ಇಂಜಿನ್ ಅಂತಾರಲ್ಲ ಅವರು, ಸೆಂಟ್ರಲ್ ಮತ್ತು ಸ್ಟೇಟಲ್ಲಿ ಒಂದೇ ಸರ್ಕಾರ ಇದ್ದರೆ ಸೆಂಟ್ರಲ್ ಸಹಾಯ ಮಾಡುತ್ತೆ, ಫಂಡ್ ಕೊಡುತ್ತೆ ಅಂತ.
ಹ್ಮ್
ಈಗ ನೋಡಿರ್ಬೇಕು ನೀವು, ಲಾಸ್ಟ್ ವೀಕೆಲ್ಲ ಒಂದು ಇಶ್ಯೂ ಆಯಿತು, GST ಅವ್ರು ಫುಲ್ ಡೀಟೇಲ್ಸ್ ಕೊಡಲಿಲ್ಲ, 18% ಅಷ್ಟೇ ಕೊಟ್ಟರು, ಒಂದು 100 ರೂಪಾಯಿಗೆ 18 ರೂಪಾಯಿ ಅಷ್ಟೇ ಕೊಟ್ಟಿದ್ದಾರೆ.
ಹೌದು ಹೌದು.
ಆ ಥರ ನಾವು ಇಲ್ಲಿಂದ ಕಲೆಕ್ಷನ್ ಆಯಿತು, ಅಲ್ಲಿಂದ ಕೊಡಲಿಲ್ಲ ಅಂತಾರೆ. ಅವ್ರ ಸರ್ಕಾರ ಇದ್ದಾಗ ಅಕಸ್ಮಾತ್ ಡಬಲ್ ಇಂಜಿನ್ ಸರ್ಕಾರ ಬಂದಾಗ ಏನೋ ನಮಸ್ಕಾರ ನಮ್ಮ ಸರ್ಕಾರ ತಾನೇ ಅಂತ BJP ಕೊಟ್ಟರು ಕೊಡ್ಬೋದು, ಜಾಸ್ತಿ ಕೊಡ್ಬೋದು.
ಹ್ಮ್
ಆವಾಗ ಈಗ ನಿಂತೋಗಿರೋ ಕೆಲವು ಮೆಟ್ರೋ ಪ್ರಾಜೆಕ್ಟ್ಸು, ಅದು ಇದು ಫ್ಲೈಓವರ್ಸು, 4 ಲೈನ್ಸು ಇದೆಲ್ಲ ಡೆವಲಪ್ ಆದರೂ ಆಗ್ಬೋದು.
ಫ್ಲೈಓವರ್ಸ್.
ಮತ್ತೇನಾದರೂ ಹೊಸ ಸ್ಕೀಮ್ಸ್ ಬರ್ಬೋದು. ಆಮೇಲೆ ಅವ್ರು ಇನ್ನೊಂದು BJP ಅವ್ರು ಏನು ಹೇಳಿದ್ರು, ಈ ಕಾವೇರಿ ಇಶ್ಯೂನ ನಾವು ಪರ್ಮನೆಂಟಾಗಿ ಸಾಲ್ವ್ ಮಾಡ್ತೀವಿ ಅಂದರು.
ಹೌದು
ಅದು ಇವ್ರ ಕೈಲಿ ಆಗಲ್ಲ. ಇವರು ಇರೋ ನೀರನ್ನು ಬಿಟ್ಬಿಟ್ಟು ಆಮೇಲೆ ಅವ್ರಿಗೆ ಇದು ಕೋರ್ಟ್ ಆರ್ಡರ್ ಬರೋವರೆಗೂ ಸುಮ್ಮನೆ ಇದ್ಬಿಟ್ಟು, ಕೋರ್ಟ್ ಆರ್ಡರ್ ಬಂದಮೇಲೆ ಅವ್ರು ಹೇಳಿದ್ಮೇಲೆ ಇನ್ನೊಂಚೂರು ನೀರು ಬಿಟ್ಟರು.
ಹೌದು.
ಯಾಕೆಂದರೆ NDA ಬೇರೆ ಮತ್ತು ಇವ್ರದ್ದು ಬೇರೆ ಅಲ್ಲ, UPA ಬೇರೆ, ಇವ್ರದ್ದೆಲ್ಲ ಸರ್ಕಾರ ಬೇರೆ.
ಹ್ಮ್
ಇವ್ರದ್ದೊಂದು ಯೂನಿಟಿ ಮಾಡ್ಕೊಂಡ್ರಲ್ಲ, ಎಲ್ಲರೂ ಬಂದು ಕೈ ಎತ್ಕೊಂಡ್ರಲ್ಲ ಈ ವಿಧಾನಸೌಧದ ಹತ್ರ,
ಹೌದು ಹೌದು ಹೌದು.
ಸಿದ್ದರಾಮಯ್ಯ ಅವ್ರ ಸರ್ಕಾರ ಬಂದಾಗ ಅದಕ್ಕೋಸ್ಕರ ಆದ್ರೂ ಇವ್ರು ಸ್ವಲ್ಪ ನೀರು ಬಿಟ್ಬಿಟ್ಟಿದ್ದಾರೆ.
ಸಿದ್ದರಾಮಯ್ಯ ಸರ್ congress ಬಂದಾಗ.
ಈಗ ಪರ್ಮನೆಂಟ್ ಇಶ್ಯೂ ಸಾಲ್ವ್ ಮಾಡೋದಿದ್ರೆ BJP ಬರಬೇಕು ಅನ್ಸುತ್ತೆ.
ಓಕೆ ಸರ್, ಹೀಗಿರುವಾಗ congress ಸರ್ಕಾರ ಬಿಜೆಪಿ ಈಗ ಕೇಂದ್ರದಲ್ಲಿ ಈಗ 10 ಕೆಜಿ ಅಕ್ಕಿ ವಿಚಾರವಾಗಿ ಬಂದಾಗ್ಲೂ congress ಅವರಿಗೆ ಕೇಂದ್ರದಿಂದ ಬಂದಿಲ್ಲ ಅಂತ ಹೇಳ್ತಾ ಇದ್ರು, ಬರ ಪರಿಹಾರನೂ ಬಂದಿಲ್ಲ, ಆಲ್ರೆಡಿ ಬಂದಿಲ್ಲ ಅಂತ ಪ್ರೊಟೆಸ್ಟ್ ಎಲ್ಲ ಮಾಡ್ತಾ ಇದ್ರು. ಹಾಗಿರುವಾಗ ಬಿಜೆಪಿ ಎರಡೂ ಕಡೆ ಬಂದ್ರೆ ಸಕ್ಸಸ್ ಆಗುತ್ತೆ ಅಂತ ನಿಮ್ಮ ಅಭಿಪ್ರಾಯ ಹೇಳ್ತಾ ಇದ್ದೀರಾ. ಈಗ congress ನಲ್ಲಿ ಬಂದಿರೋದು ಈ 5 ಸ್ಕೀಮ್ಗಳಿದೆಯಲ್ಲ, ಬಿಜೆಪಿ ಬಂದ್ಮೇಲೆ ಇದನ್ನ ಮುಂದುವರಿಸಬೇಕು ಅನ್ಸುತ್ತಾ ಅಥವಾ ಇದು ಇಲ್ಲಿಗೆ ಸ್ಟಾಪ್ ಆಗ್ಬೇಕು ಅನ್ಸುತ್ತಾ?
BJP ಅವ್ರು ಬಂದಾಗಲೂ ಇದು ಕಂಟಿನ್ಯೂ ಮಾಡ್ಬೋದು. ಬಟ್ ಅವ್ರು ಏನು ಮಾಡ್ತಾರೆ, ಕೆಟ್ಟವರು ಅನ್ಸ್ಕೊಳ್ಳಲ್ಲ. ಬಂದ ತಕ್ಷಣ ತೆಗೆದುಬಿಟ್ರೆ ಕೆಟ್ಟವರು ಅನ್ಸ್ಕೊಂಡ್ಬಿಡ್ತಾರೆ. ಈ congress ನವ್ರು ಹೇಳ್ತಾ ಇದ್ರಲ್ಲ, ನಾವು ಮುಸಲ್ಮಾನರಿಗೆ ಅದು ಯಾವುದೋ ಒಂದು ಇದು ಅಬ್ಜೆಕ್ಷನ್ ಮಾಡಿದ್ರು, ಅದನ್ನು ತೆಗೆದು ಬಿಡ್ತೀವಿ, ಅದು ಇದನ್ನು ತೆಗೆದು ಬಿಡ್ತೀವಿ ಅಂತೆಲ್ಲ ಹೇಳಿದ್ರು. ಅವ್ರೇನು ತೆಗಿಲಿಲ್ಲ. ಅಷ್ಟೊಂದು ಸುಲಭ ಅಲ್ಲ ತೆಗೆಯೋದು. ಆ ಥರ ಇವರು ತೆಗಿಯಲ್ಲ. ತೆಗೆದುಬಿಟ್ರೆ ಬಂದ ತಕ್ಷಣ ಬೈಸ್ಕೊಳ್ಳೋಂಗಾಗುತ್ತೆ. ಬಂದ ತಕ್ಷಣ ಎಲ್ಲರೂ
ಒಂಥರ ಬ್ಲಾಕ್ ಮಾರ್ಕ್ ಆಗ್ತಾರ.
ಬ್ಲಾಕ್ ಮಾರ್ಕ್ ಆಗ್ಬಿಡುತ್ತೆ. BJP ಅವ್ರು ಬಂದ ತಕ್ಷಣ ಏನೂ ಮಾಡಲ್ಲ. ಅವ್ರು ಸ್ಲೋಲಿ ಬೇರೆ ಅದನ್ನ ಬೇರೆ ಕಡೆ ಡೈವರ್ಟ್ ಮಾಡ್ತಾರೆ ಅಷ್ಟೇ. ಆಮೇಲೆ ನೀವು ಹೇಳ್ದಂಗೆ ಇವರು 10 kg ಅಕ್ಕಿ ಎಕ್ಸ್ಟ್ರಾ ಕೊಡ್ತೀವಿ, ಈಗಲೂ ಕೊಡ್ತಾ ಇಲ್ಲ. 170 ರೂಪಾಯಿ, 200 ರೂಪಾಯಿ ಏನೋ ಕೊಡ್ತಾ ಇದ್ದಾರೆ. ಆ್ಯಕ್ಚುಲಿ BJP ಅವ್ರು ಕೊಡ್ತಾ ಇದ್ದಾರೆ, ಸೆಂಟ್ರಲಿಂದ ಬರ್ತಾ ಇರೋದು 5 kgನೇ ಪರ್ಮನೆಂಟು, ಅದೊಂದೇ ಬರ್ತಾ ಇರೋದು. ಅದನ್ನ ಹೇಳ್ಕೊಳ್ತಾ ಇಲ್ಲ, ಅದು ನಾವೇ ಕೊಡ್ತಾ ಇದ್ದೀವಿ ಅಂತಿದ್ದಾರೆ. ಆ್ಯಕ್ಚುಲಿ ಸೆಂಟ್ರಲ್ ಅವರೇ 5 kgs ಅದು ಪರ್ಮನೆಂಟು, ಅದೊಂದೇ ಸಿಗ್ತಾ ಇರೋದು. ಇವ್ರು ಎಕ್ಸ್ಟ್ರಾ ಏನು ಹೇಳಿದ್ರು ಅದು ಬರ್ತಾ ಇಲ್ಲ ಅಂತ ಅನಿಸುತ್ತೆ, ಗೊತ್ತಿಲ್ಲ. ಸೊ ಹಾಗಾಗಿ ಈ congress ನವ್ರು ಏನೇನು ಸ್ಕೀಮ್ ತಂದಿದ್ದಾರಲ್ವಾ, ಈ ಎಲೆಕ್ಟ್ರಿಸಿಟಿದಾಗಲಿ, ಅದಕ್ಕೆ ಈಗಾಗಲೇ ಅವ್ರು ಪ್ಲಾನ್ ಮಾಡಿರ್ಬೋದು ಏನು ಮಾಡಬೇಕು ಅಂತ. ಈಗ 200 ಯೂನಿಟ್ ಮಾಡಿದ್ದಾರೆ. ಇಲ್ಲ ಲಾಸ್ ಆಗ್ತಾ ಇದೆ, ವಿದ್ಯುತ್ ಶಕ್ತಿ ಉತ್ಪಾದನೆ ಇಲ್ಲ, ಬೇರೆ ಕಡೆ ತೊಗೊಳಕ್ಕಾಗಲ್ಲ, ಮಳೆ ಬೇರೆ ಇಲ್ಲ ಅಂದ್ಬಿಟ್ಟು 200 ಇಂದ 100 ಬರ್ಬೋದು ಅಥವಾ 150 ಬರ್ಬೋದು, ಹಾಗೆ ಮೆತ್ತಗೆ ತೆಗೆದು ಬಿಡ್ತಾರೆ ಅನ್ಸುತ್ತೆ.
ಮಳೆ ಬೇರೆ ಇಲ್ಲ, Okay, thank you sir, thank you so much. ವೀಕ್ಷಕರೇ, ಇದಾಗಿತ್ತು ಸಾರ್ವಜನಿಕರ ಮಾತು. congress ಸರ್ಕಾರ ಮಾಡಿರುವಂತ ಎಲ್ಲಾ ಕೆಲಸಗಳು ಕೂಡ ಕೆಲವೊಬ್ರು ಅದಕ್ಕೆ ಸಮ್ಮತಿಯನ್ನ ಸೂಚಿಸ್ತಾ ಇದ್ರೆ, ಇನ್ನು ಕೆಲವರು congress ಸರ್ಕಾರ ಬಂದು ಮಾಡ್ತಿರುವ ಕೆಲಸ ಕಾರ್ಯದಲ್ಲಿ ಬಲಗೈಯಲ್ಲಿ ಕೊಟ್ಟು ಎಡಗೈಯಲ್ಲಿ ಕಿತ್ಕೊಳ್ತಿದ್ದಾರೆ ಅನ್ನೋದು ಸಾರ್ವಜನಿಕರ ಮಾತಾಗಿದೆ.